ಸಸ್ಯಕಾಶಿ ಎಂದೇ ಕರೆಯಲ್ಪಡುವಂತಹ ಲಾಲ್ಬಾಗ್ನಲ್ಲಿ ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ಫ್ಲವರ್ ಶೋನ ಏರ್ಪಡಿಸಲಾಗಿದೆ. ವರ್ಷದಲ್ಲಿ ಎರಡು ಬಾರಿ ಈ ಫ್ಲವರ್ ಶೋನ ಏರ್ಪಡಿಸಲಾಗುತ್ತೆ, ಸ್ವತಂತ್ರೋತ್ಸವದ ನಿಮಿತ್ತವಾಗಿ, ಅದೇ ರೀತಿ ಗಣರಾಜ್ಯೋತ್ಸವದ ನಿಮಿತ್ತವಾಗಿ. ಸೊ ಈ ಬಾರಿಯ ಗ ಏನು Flower Show ಇದೆ, ಇನ್ನೂರ ಒಂಬತ್ತನೇ Flower Show ಇದು. ಸೊ ಗಾಂಧೀಜಿಯವರ ನೂರ ಐವತ್ತನೇ ಜನ್ಮ ವರ್ಷದ ನೆನಪಿಗಾಗಿ ಈ ಫ್ಲವರ್ ಶೋನ ಪುಷ್ಪ ನಮನವನ್ನ ಗಾಂಧೀಜಿಯವರಿಗೆ ಇಲ್ಲಿ ಸಲ್ಲಿಸಲಾಗ್ತಾ ಇದೆ ಈ ಫ್ಲವರ್ ಶೋನಲ್ಲಿ. ಸೊ ಪ್ರಮುಖ ಆಕರ್ಷಣೆ ಇಲ್ಲಿ ಈ ಫ್ಲವರ್ ಶೋನಲ್ಲಿ ಹೇಳಬೇಕು ಅಂದ್ರೆ ಗಾಂಧೀಜಿಯವರಿಗೆ ಸಂಬಂಧಪಟ್ಟಂತಹ ವಿಷಯಗಳ ಮೇಲಿಗೆ ವಿಷಯಗಳ ಮೇಲೆ ಈ ಫ್ಲವರ್ ಶೋನ ಥೀಮ್ನ ಇಲ್ಲಿ ಇರಿಸಲಾಗಿದೆ ಈ ಬಾರಿ. ಸೊ ನಾವಿಲ್ಲಿ ನೋಡ್ತಾ ಇರಬಹುದು ಸಬರಮತಿ ಆಶ್ರಮವನ್ ಇದು ಈ ಫ್ಲವರ್ ಶೋನ ಒಂದು ಪ್ರಮುಖ ಆಕರ್ಷಣೆ ಅಂತ ಹೇಳ್ಬೋದು. ಫ್ಲವರ್ ಶೋನ ಹೃದಯ ಭಾಗದಲ್ಲಿರುವಂತಹ ಸಬರಮತಿ ಆಶ್ರಮ ಇದು. ಸೊ ಮೂವತ್ತು ಅಡಿ ಎತ್ತರದ ಆಶ್ರಮ ಇದು. ಸೊ ಟೋಟಲ್ ಆಗಿ ಆರು ಲಕ್ಷ ಹೂಗಳನ್ನ ಯೂಸ್ ಮಾಡಿ ಈ ಫ್ಲವರ್ ಶೋನ ಒಂದು ನಿರ್ಮಿಸಲಾಗ್ತಾ ಇದೆ. ಸಬರಮತಿಯಲ್ಲಿ ಏನು ಆಶ್ರಮ ಇತ್ತು, ಅಲ್ಲಿ ಗಾಂಧೀಜಿಯವರು ಹನ್ನೆರಡು ವರ್ಷಗಳ ಕಾಲ ಅನುಯಾಯಿಗಳ ಜೊತೆ ಇದ್ದರು ಅಂತ ನಾವು ಇತಿಹಾಸದಲ್ಲಿ ಓದಿದೀವಿ. ಸೊ ಅಲ್ಲಿ ಪ್ರತಿನಿತ್ಯ ಗೀತೋಪದೇಶ ಗಳು ನಡೀತಾ ಇತ್ತು ಅಂತ ಕೂಡ ನಾವು ಓದಿದೀವಿ. ಸೊ ಅದೇ ಆಶ್ರಮವನ್ನ ಇಲ್ಲಿ ಯಥಾವತ್ತಾಗಿ ನಿರ್ಮಿಸಲಾಗಿದೆ. ಆ ಪುಷ್ಪಗಳ ಮೂಲಕ ಅಲಂಕಾರ ಮಾಡಲಾಗಿದೆ. ಕೆಂಪು ಗುಲಾಬಿ, ಬಿಳಿ ಗುಲಾಬಿ ಹಾಗೂ ಹಳದಿ ಗುಲಾಬಿ ಹಾಗೂ ಹಿಬಿಸ್ಕಸ್ ಇವೆಲ್ಲ ಅನೇಕ ರೀತಿಯ ಒಂದು ಹೂಗಳನ್ನ ಯೂಸ್ ಮಾಡಿ ಈ ಸಬರಮತಿ ಆಶ್ರಮ ಏನಿದೆ ಇದನ್ನ ಸಿದ್ಧಪಡಿಸಲಾಗ್ತಾ ಇದೆ. ಇನ್ನು ಎಡಭಾಗದಲ್ಲಿ ನಾವು ನೋಡಬಹುದು ವಾರ್ನಾದಲ್ಲಿರುವಂತಹ ಒಂದು ಗಾಂಧಿ ಕುಟೀರ ಏನಿದೆ, ಆ ಕುಟೀರದ ಒಂದು ಪ್ರತಿಕೃತಿಯನ್ನ ಇಲ್ಲಿ ಹೂಗಳ ಮೂಲಕ ಮಾಡಲಾಗ್ತಾ ಇದೆ. ಸೊ ಅದು ಕೂಡ ಅಷ್ಟೇ ಅನೇಕ ವಿವಿಧ ತಳಿಯ ಹೂಗಳು, ವಿವಿಧ ಬಗೆಯ ಹೂಗಳಿಂದ ಗಾಂಧಿ ಕುಟೀರವನ್ನ ನಿರ್ಮಿಸಲಾಗ್ತಾ ಇದೆ. ಇನ್ನು ನಾವು ನೋಡ್ಬೋದು ಇಲ್ಲಿ ಗಾಂಧೀಜಿಯವರ ಎಂಟು ಅಡಿ ಎತ್ತರದ ಒಂದು ಗಾಂಧೀಜಿಯವರು ಧ್ಯಾನಾಸಕ್ತರಾಗಿ ಕೂತಿರುವಂತಹ, ಧ್ಯಾನಮಗ್ನರಾಗಿ ಕೂತಿರುವಂತಹ ಒಂದು ಪ್ರತಿಕೃತಿ ಏನಿದೆ, ಗಾಂಧೀಜಿಯವರ ಮೂರ್ತಿ ಏನಿದೆ, ಅದನ್ನ ಕೂಡ ಮುಂಭಾಗದಲ್ಲಿ ಇರಿಸಲಾಗುವುದು.
ಇನ್ನು ಫ್ಲವರ್ ಸಂಬಂಧಪಟ್ಟಾಗೆ ಹೊರಗಡೆಯಿಂದ ಸಿಂಬಿಡಿಯಂ ಮಾರ್ಕೆಟ್ಸ್ ತರಿಸಿದ್ದೀವಿ ಸಿಮ್ಲಾದಿಂದ. ಮತ್ತು ಪಾಯಿಂಟ್ ಸಿಟಿಯ ಹೂವು, ಪಾಯಿಂಟ್ ಸಿಟಿಯ ಮತ್ತು ಗ್ಲಾಕ್ಸಿನಿಯಾ, ಮತ್ತು ಇದು ಚೈನಾ ಆಸ್ಟರು, ಮತ್ತು ಕ್ರೈಸಂಥೆಮಮ್ಮು, ಪ ಇದು ಯಾವುದು ಬೆಗೋನಿಯಾ, ಬೋಗನ್ವಿಲಿಯಾ, ಈ ಥರ ಸುಮಾರು ಕಂ ಒಂದು ಇಪ್ಪತ್ತೈದರಿಂದ ಮೂವತ್ತು ಫ್ಲವರ್ಸು ಡಿಫ್ರೆಂಟ್ ಡಿಫ್ರೆಂಟ್ ಪ ಇದನ್ನು ಆ ಪಾಟೆಡ್ ಪ್ಲ್ಯಾಂಟ್ಸಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ಹಾಗೆ ಒಟ್ಟಾರೆಯಾಗಿ ಈ ಸಲ ಏನಪ್ಪ ಅಂದರೆ ನಂಬರ್ ಆಫ್ ಫ್ಲವರ್ಸು ಜಾಸ್ತಿ ಇರುತ್ತೆ ಕಂಪೇರ್ ಮಾಡಿದ್ರೆ. ಯಾಕಂದರೆ ಎರಡು ಮನೆ ಇದು ಮಾಡ್ತಾಯಿದ್ದೀವಿ ಈಗ ರೆಪ್ಲಿ ರೆಪ್ಲಿಕಾಸ್, ಬಿಗ್ ಬಿಗ್ ರೆಪ್ಲಿಕಾಸು. ಒಂದು Sabarmati Ashram ಮತ್ತು ಇನ್ನೊಂದು ಇದು ಬಾಪು ಕುಟಿ, ಇವೆರಡೂ ಸಹ ಫ್ಲೋರಲ್ ಮಾಡ್ತಾಯಿದ್ದೀವಿ.
ಇನ್ನು ಗಾಂಧೀಜಿಯವರ ಮುಖ್ಯ ಸಂದೇಶಗಳಲ್ಲಿ ಒಂದು ಸಂದೇಶ ಏನಿತ್ತು, ಸಾರಿ ಸಾರಿ ಸಂದೇಶವನ್ನ ಹೇಳಿದ್ದಾರೆ. ಕೆಟ್ಟದನ್ನ ನೋಡಬಾರ್ದು, ಕೆಟ್ಟದನ್ನ ಕೇಳಬಾರದು, ಕೆಟ್ಟದನ್ನ ಮಾತನಾಡಬಾರ್ದು ಅಂತ ಏನು ಹೇಳ್ತಾ ಇದ್ರು. ಆ ಸಂದೇಶವನ್ನ ಸಾರುವಂತಹ ಕೋತಿಗಳ ಮೂರು ಕೋತಿಗಳ ಒಂದು ವಿಗ್ರಹವನ್ನ ಕೂಡ, ಒಂದು ಪ್ರತಿಕೃತಿಯನ್ನ ಕೂಡ ಇಲ್ಲಿ ಈ ಪ್ರದರ್ಶನದಲ್ಲಿ ಇರಿಸಲಾಗುವುದು. ಸೊ ಒಟ್ಟಾರೆ ಒಂದು ಪಾಯಿಂಟ್ ಎಂಟು ಕೋಟಿ ವೆಚ್ಚದಲ್ಲಿ ಈ ಪುಷ್ಪ ಪ್ರದರ್ಶನವನ್ನ ಈ ಬಾರಿ ಮಾಡಲಾಗ್ತಾ ಇದೆ. ಸೊ ಕಳೆದ ಬಾರಿ ನಾಲ್ಕು ಪಾಯಿಂಟ್ ಐದು ಲಕ್ಷ ಜನ ಈ ಪ್ರದರ್ಶನವನ್ನ ವೀಕ್ಷಿಸಲು ಬಂದಿದ್ರು. ಈ ಬಾರಿ ಐದರಿಂದ ಆರು ಲಕ್ಷ ಜನ ಬರಲಿದ್ದಾರೆ ಈ ಪ್ರದರ್ಶನವನ್ನ ವೀಕ್ಷಣೆ ಮಾಡಕ್ಕೆ ಅಂತ ಕೂಡ ನಿರೀಕ್ಷಿಸಲಾಗ್ತಾ ಇದೆ. ಇನ್ನು ದೊಡ್ಡವರಿಗೆ ಎಪ್ಪತ್ತು ರೂಪಾಯಿ ಹಾಗೂ ಚಿಕ್ಕ ಮಕ್ಕಳಿಗೆ ಏನಿದೆ ಅದು ಇಪ್ಪತ್ತು ರೂಪಾಯಿ ಅಂತ ನಿಗದಿಪಡಿಸಿದ್ದಾರೆ. ಇದು ಪ್ರಥಮ ಬಾರಿಗೆ ಫ್ಲವರ್ ಶೋಗೆ ಅಂತ ಹೇಳ್ತಾ ಹೇಳ್ಬೋದು. ಇನ್ನೂರ ಒಂಬತ್ತನೇ Flower Show ಇದಾಗಿರೋದ್ರಿಂದ ಸೊ ಎಲ್ಲರೂ ಬಂದು ಈ ಫ್ಲವರ್ ಶೋನ ಕಣ್ತುಂಬಿಸಿಕೊಳ್ಳಬೇಕು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಮುರಳಿ ಜೊತೆ ಅನುಜಾ, ಫಸ್ಟ್ ನ್ಯೂಸ್, ಬೆಂಗಳೂರು.